ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಮಾತಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅದ್ರ ಬಗ್ಗೆನೇ ಮಾತ್ರನೇ ಮಾತಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಎಲ್ಲರೂ ನನ್ನ ಚಾನಲ್ನ ನೋಡಿ ಇನ್ನೂ ಹೆಚ್ಚಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನಾನು ದ್ರಾಕ್ಷಿ ಇತ್ತು, ಹಾಗಾಗಿ ದ್ರಾಕ್ಷಿ ವೇಸ್ಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ದ್ರಾಕ್ಷಿ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಅಂದರೆ ಖಾಲಿ ಹೊಟ್ಟೆಲೇ ಕುಡಿಯೋದು ಬೇಡ, ಫಸ್ಟೇ ಮಾಡಿ ಇಟ್ಬಿಡೋಣ, ಆಮೇಲೆ ನಾಷ್ಟಕ್ಕೂ ತಿನ್ಕೊಬೇಕಾದ್ರೆ ಮಾಡಿದ್ರೆ ಕುಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ದ್ರಾಕ್ಷಿ ಮತ್ತು 2 ಸ್ಪೂನ್ ಸಕ್ಕರೆ ಮತ್ತು ಒಂದು ಏಲಕ್ಕಿ ಹಾಕ್ಬಿಟ್ಟು ನಾನು ಜ್ಯೂಸ್ ಮಾಡಿ ಇಟ್ಕೊಂಬಿಟ್ಟೆ ಫಸ್ಟು. ನಮ್ಮ ಯಜಮಾನ್ರು ಕೇಳ್ತಾ ಇರ್ತಾರಲ್ಲ ಅವಾಗವಾಗ, ಏನು ಮಾಡಿದ್ಯಾ ಜ್ಯೂಸು ಅಂತ ಕೇಳ್ತಾರೆ. ಹಾಗಾಗಿ ಒಂದೇ ಸಲ ಟಿಫನಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿ ಇಟ್ಬಿಟ್ಟೆ. ಆಮೇಲೆ ಟಿಫನ್ ಆದಮೇಲೆ ಲೇಟ್ ಆಗುತ್ತೆ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡಿ ಬಿಟ್ಬಿಟ್ಟು ಬರೋಷ್ಟೊತ್ತಿಗೆ. ಹಾಗಾಗಿ ನಾನು ಸ್ವಲ್ಪ ತರಕಾರಿ ಇರೋದ್ರಲ್ಲೇ ನಾನು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇರೋಂಥ ತರಕಾರಿನೇ ಹಾಕಿದ್ದೀನಿ, ನಾನೇನು ಹೆಚ್ಚಂತ ತರಕಾರಿಗಳನ್ನೇನು ಹಾಕಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡೋಣ ಅಂತ ಅಂದ್ಬಿಟ್ಟು. ಮತ್ತು ಹೋಟೆಲ್ ಸ್ಟೈಲಲ್ಲೆಲ್ಲ ಮಾಡೋ ಥರ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಸುಮ್ಮನೆ ಸಿಂಪಲಾಗಿ ಹೇಗಾಗುತ್ತೋ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನೂ ಕೂಡ ಹಾಕ್ತಾರೋ ಇಲ್ವೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಮಕ್ಳಿಗೆ ತುಂಬ ಇಷ್ಟ ಅಲ್ವ ಆಲೂಗೆಡ್ಡೆ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ತುಂಬ ಇಷ್ಟ, ಹಂಗಾಗಿ ಆಲೂಗೆಡ್ಡೆನೂ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಮತ್ತು ಟೊಮೆಟೊನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡಿರೋಂತಹ 2 ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡು ಅದು ಕೂಡ ಫ್ರೈ ಮಾಡಿಕೊಂಡು, ತರಕಾರಿನೂ ಕೂಡ ಇತ್ತಲ್ಲ ಹಾಗೆ ಅದನ್ನು ಕೂಡ ಒಂದು 10 ನಿಮಿಷ ಫ್ರೈ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಕಡಿಮೆ ಉರಿಲಿ ಇಟ್ಬಿಟ್ರೆ ಸಾಕು, ಬೆಂದ್ಬಿಡುತ್ತೆ ತರಕಾರಿ. ಆಮೇಲೆ ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು, ಸ್ವಲ್ಪ ಫ್ರೈ ಆದಮೇಲೆ ಸಾಲ್ಟ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಫ್ರೈ ಮಾಡ್ತಿದ್ದೆ. ಸ್ವಲ್ಪ ಬೆಂದಿತ್ತು ಟೊಮೆಟೊ, ಹಾಗಾಗಿ ಸ್ವಲ್ಪ ಅಂದರೆ ಉಪ್ಪು ಹಾಕ್ಕೊಂಡೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಯಾಕಂದರೆ ಗರಂ ಮಸಾಲ ಟೇಸ್ಟ್ ಕೊಡುತ್ತೆ. ಮನೇಲಿ ಮಾಡೋ ಫ್ರೈಡ್ ರೈಸೇ ಬೇರೆ, ಹೋಟ್ಲಲ್ಲಿ ತಿನ್ನೋ ಫ್ರೈಡ್ ರೈಸೇ ಬೇರೆ. ಹಾಗಾಗಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು. ಆಮೇಲೆ ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿರಲಿಲ್ಲ, ಹಾಗಾಗಿ ನಾನು ಅಚ್ಕಾರದ ಪೌಡರ್ನೇ ಯೂಸ್ ಮಾಡ್ತಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಮತ್ತು ಫ್ರೈಡ್ ರೈಸು ಪೌಡರು ಕೂಡ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ, ಜಾಸ್ತಿ ಹಾಕ್ಕೊಂಡ್ರೆ ಬರೀ ಅದೇ ಸ್ಮೆಲ್ ಬರ್ತಿರುತ್ತೆ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಬಿಟ್ಟು ಲಾಸ್ಟಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲೇ ನಾನೆಲ್ಲ ಕ್ಲೀನಾಗಿ ಬಾಡಿಸ್ಕೊಂಡಿದ್ದೆ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ಟು ಫ್ರೈಡ್ ರೈಸ್ ಗೊಜ್ಜು ಸ್ವಲ್ಪ ಸಪ್ರೇಟ್ ಎತ್ತಿಕ್ಬಿಟ್ಟು ಆಮೇಲೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಕೊಂಡು ಕಲಿಸ್ದೆ. ಬಿಸಿ ಅನ್ನನೇ ಅಲ್ವಾ, ಹಾಗಾಗಿ ಚೆನ್ನಾಗಿ ಕಲಸಿದ್ದೆ. ಕಲಸಿದ್ದು ಕೂಡ ಆಯಿತು. ಬೆಳಗ್ಗೆ ಟಿಫನ್ಗೂ ಕೂಡ ನಾನು ರೆಡಿ ಮಾಡಿದೆ. ರೆಡಿ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ಬಿಟ್ಟು ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಿದ್ದ. ಆದಮೇಲೆ ಫುಲ್ಲು ಮನೆ ಕೆಲಸ ಎಲ್ಲ ಮಾಡಿ ರೆಡಿಯಾಗಿ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಅಡುಗೆಗೆ ಇವತ್ತು ಮೊಸರು ಸಾಂಬಾರು ಮಾಡಿಬಿಡೋಣ, ಬೇಗ ಕ್ವಿಕ್ಕಾಗಿ ಆಗುತ್ತೆ. ಸ್ವಲ್ಪ ನಾವು ಮನೆ ಗುರುಪ್ರವೇಶಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಅದು ಮಾಡಿಬಿಡೋಣ ಅಂದ್ಬಿಟ್ಟು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಸಾರಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಆದರೂ ತೊಗೋಬಾರ್ದು, ಒಣ ಮೆಣ್ಸಿನ್ಕಾಯಿ ಆದರೂ ತೊಗೊಬೋದು, ಎರಡರಲ್ಲಿ ಯಾವುದಾದ್ರೂ ಓಕೆ. ಸ್ವಲ್ಪ ಕಾಯಿ, ಮಿಕ್ಸಿ ಜಾರ್ ತೊಗೊಂಡು ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಮೆಣಸು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ನೋಡಿಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಆಮೇಲೆ ಬೆಳ್ಳುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದರೆ ಆಯಿತು, ಮಸಾಲೆ ರೆಡಿಯಾಗೋಗುತ್ತೆ. ಹಾಗೆ ನಾನು ವಾರದಲ್ಲಿ ಒಂದು 2 ಸಲ 3 ಸಲನಾದರೂ ನಾನು ಮಡಿಕೆಯಲ್ಲೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆಗಿನ ಕಾಲದಲ್ಲೆಲ್ಲ ಮಡಿಕೆ ತುಂಬ ಬಳಸ್ತಾಯಿದ್ರು. ಈಗ ಸ್ವಲ್ಪ ಮುಟ್ಟೋಕ್ಕೂ ಭಯ ಆಗುತ್ತೆ, ಎಲ್ಲಿ ಬಿದ್ದೋಗ್ಬಿಡುತ್ತೋ ಅಂತ, ಎಲ್ಲಿ ಒಡೆದೋಗುತ್ತೋ ಅಂತ. ಬಟ್ ಆದ್ರೂ ನನಗೇನೋ ಮಡಿಕೆಲೆಲ್ಲ ಅಡುಗೆ ಮಾಡೋಕ್ಕೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ ಇತ್ತು. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕೋದೇ ಮರ್ತೋಗ್ಬಿಟ್ಟಿದೆ. ಫಸ್ಟು ತಡಿ ಬೆಳ್ಳುಳ್ಳಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಿಡಿಸಿ ಹಾಗೆ ಚೆಚ್ಬಿಟ್ಟೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಫ್ಲೇವರ್ ಕೊಡುತ್ತೆ, ಅದನ್ನು ಮಿಸ್ ಮಾಡಬಾರ್ದು. ಅದೊಂದು ಮಾತ್ರ ನಾನು ಫ್ರೈ ಮಾಡ್ಬೇಕಾದ್ರೆ ಮಿಸ್ ಮಾಡಿಬಿಟ್ಟಿದ್ದೆ, ಆಮೇಲೆ ನೆನಪಾಯ್ತು ಹೆಂಗೋ. ಆಮೇಲೆ ರುಬ್ಬಿಟ್ಟಿರೋಂತಹ ಮಸಾಲೆನ ತಗೊಂಡು ಅದು ಕೂಡ ಎಣ್ಣೆಲೇ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಅದು ಎಣ್ಣೆಲಿ ಫ್ರೈ ಹಸಿ ವಾಸನೆ ಎಲ್ಲ ಹೋಗುತ್ತಲ್ವ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಮಗೆ ಅಂದರೆ ನೀರು ಎಷ್ಟು ಬೇಕು, ಗಟ್ಟಿಗೆ ಬೇಕಾ ಇಲ್ಲ ತೆಳ್ಳಗೆ ಬೇಕಾ ಸಾಂಬಾರು ನೋಡಿಕೊಂಡು ನೀರು ಹಾಕೋಬೇಕು. ನಾನು ಮೀಡಿಯಮ್ಮಾಗೆ ಯೂಸ್ ಮಾಡೋಣ ಅಂತ, ಅಂದರೆ ಮೀಡಿಯಮ್ಮಾಗೆ ಸಾಕು ಅಂತ ಅಂದ್ಕೊಂಡು ಮೀಡಿಯಮ್ಮಾಗೆ ಮಾಡ್ತಾಯಿದ್ದೀನಿ.
ಯಾಕಂದರೆ ತೆಳ್ಳಗೆ ಮುದ್ದೆಗೆ ಅಂದರೆ ಮೀಡಿಯಮಾಗೇ ಇರಬೇಕು, ತೆಳ್ಳಗಿರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದಲ್ಲ. ಹಾಗಾಗಿ ಮುದ್ದೆಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ಕುದಿ ಬರಬೇಕು. ನೋಡಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿ ಬಂದ ಮೇಲೇ ನಾವು ಮೊಸರು ಹಾಕ್ಕೊಂಡು ಕಲಿಸ್ಬಿಡ್ಬೇಕು. ಜಾಸ್ತಿ ಮೊಸರು ಹಾಕ್ಕೊಂಡು ಅಂದರೆ ತೆಳ್ಳಗೆ ಮಾಡ್ಕೊಳ್ಬಾರ್ದು, ಗಟ್ಟಿ ಮೊಸರನ್ನೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿ ಇಡೋದ್ರಿಂದ ಚೆನ್ನಾಗಾಗುತ್ತೆ ಸಾರು. ಕುದಿಸ್ಬಾರ್ದು, ಕುದ್ದಿರೋ ಆ ಮಸಾಲೆಗೆ ಮೊಸರು ಹಾಕಿ ಕಲಿಸ್ಬಿಟ್ರೆ ಸಾಕು, ಅದನ್ನು ಮತ್ತೆ ಕುದ್ಸೋಕೆ ಹೋಗ್ಬಾರ್ದು. ಹಾಗಾಗಿ ಮೊಸರು ಸಾರು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಾಗಿತ್ತು. ನಾವು ಸ್ವಲ್ಪ ಸತ್ಯನಾರಾಯಣ ಪೂಜೆಗೆ ಹೋಗ್ಬೇಕಿತ್ತಲ್ಲ ಮನೆ ಗುರುಪ್ರವೇಶಕ್ಕೆ, ಹಾಗಾಗಿ ರೆಡಿಯಾಗಿ ಹೋಗಿ ಬಂದ್ವಿ. ಮನೆ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ರು, ಪೂಜೆನೂ ಚೆನ್ನಾಗಾಯಿತು. ಮತ್ತು ಅಲ್ಲಿಂದ ಬಂದು ನಾನು ಊರಿಗೆ ಹೋಗ್ಬೇಕಾದ್ರೆ ಇಯರಿಂಗ್ಸ್ ಯಾವ್ದು ಹಾಕ್ಕೊಂಡು ಹೋಗಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಅತ್ತೆದು ಇದು ಇಯರಿಂಗ್ಸ್ ನನಗೆ ತುಂಬ ಇಷ್ಟ ಆಯ್ತಿತ್ತು, ಹಾಕೋಬೇಕು ಅಂತ. ಓಲೆ ನಮ್ಮ ಅತ್ತೆದು ತುಂಬ ದೊಡ್ಡದಿತ್ತು. ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ನನ್ನ ಇನ್ನೊಂದು ಚಿಕ್ಕ ಓಲೆ ಇತ್ತು, ಅದಕ್ಕೆ ಹಾಕ್ಕೊಂಡೆ, ಸೂಟ್ ಆಗುತ್ತಾ ಅಂತ. ಅದು ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ಓಕೆ ಆಯಿತು, ಹಾಕ್ಕೊಂಡೆ ಫೈನಲಿ. ಆಮೇಲೆ ಹಾಗೆ ದೇವ್ರಿಗೆ ಮಡ್ಲಕ್ಕಿ ಐಟಮ್ ತೊಗೊಬರೋಣ ಅಂದ್ಬಿಟ್ಟು ಹೋಗಿದ್ವಿ, ತೊಗೊಂಡು ಬಂದ್ವಿ. ಯಾಕಂದರೆ ಅಲ್ಲೆಲ್ಲ ಜಾಸ್ತಿ ರೇಟು, ಸೀರೆನೂ ಚೆನ್ನಾಗಿರೋದೆಲ್ಲ ಕೊಡಲ್ಲ, ಹಾಗಾಗಿ ಇಲ್ಲಿಂದನೇ ತೊಗೊಂಡೋಗೋಣ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ನಲ್ಲ, ನೋಡಿದೆ ಏನೇನೇನಾದರೂ ಮಿಸ್ ಮಾಡಿದ್ದೀನ. ಆಮೇಲೆ ಮಗುಗೆ ಮೇಯ್ನು ಇಂಪಾರ್ಟೆಂಟು, ನಮ್ದು ಹೆಂಗಾದ್ರೂ ಇರಲಿ, ಅವಳಿಗೇನು ಹೆಚ್ಚು ಕಡಿಮೆ ಆಗಬಾರ್ದಲ್ವ. ನೀರು ಗೀರು ಎಲ್ಲ ಫುಲ್ಲು ಪ್ಯಾಕ್ ಮಾಡ್ಕೊಂಡಿದ್ದೆ ನಾನು. ಔಷಧಿನೂ ಕೂಡ ನಾನು ತೊಗೊಂಡೋಗ್ತೀನಿ, ಯಾಕಂದರೆ ಆ ಹಳ್ಳಿ ಅಲ್ವಾ, ಅಲ್ಲಿಂದ ದೂರ ಹೋಗೋಷ್ಟೊತ್ತಿಗೆ ಸ್ವಲ್ಪ ಔಷಧಿ ಎಲ್ಲ ಅಂದರೆ ಬೇಗನೆ ಸಿಗಲ್ಲ, ಹಾಸ್ಪಿಟಲೆಲ್ಲ ತುಂಬ ದೂರನೇ ಹೋಗಬೇಕು. ಹಂಗಾಗಿ ಎಮರ್ಜೆನ್ಸಿಗೆ ಮಾತ್ರ ಅವಳಿಗೆ 3 ಮೆಡಿಷನ್ ಅಂದರೆ ಔಷಧಿ ಮಾತ್ರ ಮರೀದೆ ತೊಗೊತೀನಿ. ಕೆಮ್ಮಿಂದು, ಜ್ವರದ್ದು, ಮತ್ತು ನೆಗಡಿದು, ಮತ್ತು ಇನ್ನೊಂದು ಕಿವಿ ನೋವಿಂದು ತೊಗೊತೀನಿ. ಅವಾಗವಾಗ ಕಿವಿ ನೋವು ಅಂತ ಅಳ್ತಾ ಇರ್ತಾಳೆ ಅವಳು. ಅದನ್ನು ಸಮಾಧಾನ ಮಾಡೋಕ್ಕೋಸ್ಕರನಾದರೂ ಔಷಧಿ ಹಾಕಿದ್ರೆ ಸ್ವಲ್ಪ ಸಮಾಧಾನ ಆಗ್ತಾಳೆ, ಇಲ್ಲಾಂದರೆ ಅಳ್ತಾನೆ ಇರ್ತಾಳೆ ನೈಟೆಲ್ಲ. ಮತ್ತು ಗ್ರೈಪ್ ವಾಟ್ರ್ ತೊಗೊಂಡಿದ್ದೆ, ಅದು ಕೂಡ ಜೀರ್ಣ ಡೈಜೆಷನ್ ಆಗಲಿಲ್ಲ ಅಂದರೆ ಆ ನೀರಿಗೆ ಎತ್ತಿ ಅಂದ್ಬಿಟ್ಟು ಅದು ಕೂಡ ತೊಗೊಂಡಿದ್ದೆ. ಮತ್ತು ಸಂಜೆ ನಮ್ಮ ಮಾವ ಫ್ರೂಟ್ಸ್ ತೊಗೊಂಬಂದಿದ್ರು, ಅದನ್ನು ಮತ್ತು ಹಾಗೆ ಇಟ್ಟರೆ ಹಾಳಾಗುತ್ತೆ, ಮತ್ತು ಹೊರ್ಗಡೆಯಿಂದ ತೊಗೊಬಂದಿರೋದಲ್ವ, ಸುಮ್ಮನೆ ಯಾಕೆ ಹಾಳು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಹಾಕ್ಬಿಟ್ಟು ಒಂದು ಟಬ್ಬಿಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪಾಕಿ ನೆನೆಸಿಟ್ಬಿಟ್ಟೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಆಗೋಗುತ್ತೆ ಅಂದ್ಬಿಟ್ಟು. ನೆಕ್ಸ್ಟು ಸ್ವಲ್ಪ ಕಾಫಿ ಮಾಡಿಕೊಡಮ್ಮ ಅಂತ ಹೇಳಿದ್ರು ನಮ್ಮ ಮಾವ. ಹಾಗಾಗಿ ಸ್ವಲ್ಪ ಕಾಫಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಕಾಫಿ ಕೂಡ ಮಾಡಿಕೊಟ್ಟೆ. ಕಾಫಿನೂ ಕೂಡ ರೆಡಿ ಆಯಿತು. ಮತ್ತು ಹಾಗೆ ರಾತ್ರಿ ಏನಪ್ಪ ಮಾಡೋದು ಅಡುಗೆಗೆ ಅಂತ ಯೋಚನೆ ಮಾಡ್ತಿದ್ದೆ. ಬೆಂಡೆಕಾಯಿ ಸಾಂಬಾರು ಮಾಡಿ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಅದೇ ಕೂಡ ಫೈನಲ್ ಆಯಿತು. ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಮತ್ತು ಊರಿಗೆ ಹೋಗ್ಬೇಕಾರೆ ಊರಿಗೆ ಹೋಗ್ಬೇಕಲ್ವ, ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಬೇಗನೆ ಎಲ್ಲ ಮಾಡಿ ರೆಡಿ ಆಯಿತು. ಅವರಿಗೆ ಊಟಕ್ಕೆ ಕೊಟ್ಬಿಟ್ಟು ನಾನು ಇನ್ನು ಏನೇನು ತೊಗೋಬೇಕೋ ಐಟಮ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಹೊರಟೆ. ಇವತ್ತಿಗೆ ಈ ವ್ಲಾಗು ಮುಗೀತು. ಬೆಳಗ್ಗೆಯಿಂದ ಸಂಜೆ ನನ್ನ ಡೈಲಿ ವ್ಲಾಗ್ ಹೀಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇಲ್ಲಿಗೆ ಇಲ್ಲಿನ ವ್ಲಾಗ್ ಮುಗಿಸ್ತಿದ್ದೀನಿ. Bye, see you.